ಲಿವ್ ಇನ್ ಪಾರ್ಟ್ನರ್ ಕೊಂದ ಯುವತಿ. ಸೂಸೈಡ್ ಕಥೆ ಕಟ್ಟಿ ಸಿಕ್ಕಿಬಿದ್ದ ಕಿಲಾಡಿ ಲೇಡಿ. ದೆಹಲಿಯ ಗಾಂಧಿ ವಿಹಾರ್ನ ಅಪಾರ್ಟ್ಮೆಂಟ್ನಲ್ಲಿ 32 ವರ್ಷದ ಯುಪಿಎಸ್ಸಿ ಆಕಾಂಕ್ಷಿಯ ರಮಕೇಶ್ ಮೀನಾ ಶವ ಪತ್ತೆಯಾಗಿತ್ತು. ಅಪಾರ್ಟ್ಮೆಂಟ್ನ ಫ್ಲಾಟ್ನಲ್ಲಿ ಸಿಲಿಂಡರ್ ಸ್ಫೋಟ ಹಾಗೂ ಎಸಿ ಸ್ಫೋಟದಿಂದ ರಾಮಕೇಶ್ ಮೀನಾ ಸಾವನ್ನಪ್ಪಿದ್ದಾರೆ ಎನ್ನುವಂಥ ಅನುಮಾನ ಪ್ರಾರಂಭದಲ್ಲಿ ಬಂದಿತ್ತು. ಆದರೆ ರಾಮಕೇಶ್ ಮೀನಾ ಸಾವಿನ ತನಿಖೆ ನಡೆಸಿದ ಪೊಲೀಸರು ಇದು ಸಿಲಿಂಡರ್ನ ಆಕಸ್ಮಿಕ ಸ್ಫೋಟ ಹಾಗೂ ಎಸಿ ಸ್ಫೋಟದಿಂದ ಆದ ಸಾವಲ್ಲ, ಬದಲಿಗೆ ವ್ಯವಸ್ಥಿತ ಯೋಜಿತ ಕೊಲೆ ಅಂತ ಪತ್ತೆ ಹಚ್ಚಿದ್ದಾರೆ. ಯುಪಿಎಸ್ಸಿ ಪರೀಕ್ಷೆ ಪಾಸಾಗಿ ಐಎಎಸ್ ಅಧಿಕಾರಿಯಾಗುವ ಕನಸನ್ನ ರಾಮಕೇಶ್ ಮೀನಾ ಕಂಡಿದ್ದ. ಅದಕ್ಕಾಗಿ ದೆಹಲಿಯಲ್ಲಿ ಫ್ಲಾಟ್ ಬಾಡಿಗೆ ಪಡೆದು ಓದ್ತಾ ಇದ್ದ. ಈ ರಾಮಕೇಶ ಮೀನಾಗೆ ಅಮೃತ್ ಚೌಹಾಣ್ ಎಂಬಾಕೆಯ ಪರಿಚಯವಾಗಿತ್ತು. ಆಕೆಯೊಂದಿಗೆ ಗೆಳೆತನವೂ ಇತ್ತು. ಕಳೆದ ಮೇ ತಿಂಗಳಿನಿಂದ ಅಮೃತ ಚೌಹಾಣ್ ಹಾಗೂ ರಾಮಕೇಶ್ ಮೀನಾ ಒಟ್ಟಿಗೆ ಲಿವ್ ಇನ್ ಪಾರ್ಟ್ನರ್ಗಳಾಗಿ ವಾಸಿಸ್ತಾ ಇದ್ರು. ಈ ವೇಳೆ ಗೆಳೆತನ ಬಳಸಿಕೊಂಡು ರಾಮಕೇಶ್ ಮೀನಾ ಆಕೆಯ ಜೊತೆ ಖಾಸಗಿ ಕ್ಷಣಗಳನ್ನ ಕಳೆದಿದ್ದ. ಆ ಖಾಸಗಿ ಕ್ಷಣಗಳ ವಿಡಿಯೋ ಮಾಡಿಕೊಂಡು ಅಮೃತ ಚೌಹಾಣ್ಲನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ. ಆ ವಿಡಿಯೋಗಳನ್ನ ಡಿಲೀಟ್ ಮಾಡುವಂತೆ ಅಮೃತ ಚೌಹಾಣ್ ರಾಮಕೇಶ್ನನ್ನ ಬೇಡ್ಕೊಂಡಿದ್ದಾಳೆ. ಆದ್ರೂ ಆತ ಅಮೃತ ಮನವಿಗೆ ಒಪ್ಪಿರಲಿಲ್ಲ. ಇದರಿಂದಾಗಿ ರಾಮಕೇಶ್ ಮೀನಾಗೆ ಪಾಠ ಕಲಿಸಲು ಆತನನ್ನ ಕೊಲ್ಲುವ ನಿರ್ಧಾರವನ್ನೇ ಆಕೆ ಮಾಡಿಬಿಟ್ಟಿದ್ಲು. ಮೃತದೇಹದ ಮೇಲೆ ತುಪ್ಪ, ಎಣ್ಣೆ, ಲಿಕ್ಕರ್. ಫಾರೆನ್ಸಿಕ್ ಜ್ಞಾನ ಬಳಸಿ ಮಾಸ್ಟರ್ ಪ್ಲಾನ್. ತನ್ನ ಮಾಜಿ ಗೆಳೆಯ ಸುಮಿತ್ ಕಶ್ಯಪ್ ಹಾಗೂ ಆತನ ಸ್ನೇಹಿತ ಸಂದೀಪ್ ಕುಮಾರ್ ಜೊತೆ ಸೇರಿ ರಾಮಕೇಶ್ ಮೀನಾನನ್ನ ಆತನ ಫ್ಲಾಟ್ನಲ್ಲೇ ಮೊದಲಿಗೆ ಉಸಿರುಗಟ್ಟಿಸಿಕೊಂಡಿದ್ದಾರೆ. ಬಳಿಕ ಆತನ ಶವದ ಮೇಲೆ ಎಣ್ಣೆ, ತುಪ್ಪ, ಲಿಕ್ಕರ್ ಹಾಕಿದ್ದಾರೆ. ಬಳಿಕ ಮನೆಯಲ್ಲಿದ್ದ ಎಸಿ ಹಾಗೂ ಗ್ಯಾಸ್ ಸಿಲಿಂಡರ್ ಸ್ಫೋಟವಾಗುವಂತೆ ಮಾಡಿ ಅದರಿಂದಲೇ ರಾಮಕೇಶ್ ಮೀನಾ ಸಾವನ್ನಪ್ಪಿದ್ದಾನೆ ಅಂತ ಬಿಂಬಿಸಿದ್ರು. ಆದರೆ ಬೆಳಗ್ಗಿನ ಜಾವ 2:57ರ ಸುಮಾರಿಗೆ ಅಮೃತ ಚೌಹಾಣ್ ಹಾಗೂ ಇಬ್ಬರು ಪುರುಷರು ಹೊರ ಹೋಗಿರುವುದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಈ ಮೂವರು ಹೊರಹೋದ ಬಳಿಕವಷ್ಟೇ ರಾಮಕೇಶ್ ಮೀನಾ ಫ್ಲಾಟ್ಗೆ ಬೆಂಕಿ ಹೊತ್ಕೊಂಡಿದೆ. ಇದು ಪೊಲೀಸರ ಅನುಮಾನಕ್ಕೆ ಕಾರಣವಾಗಿತ್ತು. ಪೊಲೀಸರು ಫೋರೆನ್ಸಿಕ್ ತಜ್ಞರ ಜೊತೆಗೆ ಕೇಸ್ ತನಿಖೆ ನಡೆಸಿದ್ರು. ಆಗ ಇದು ಆಕಸ್ಮಿಕ ಬೆಂಕಿಯಿಂದಾದ ಸಾವಲ್ಲ, ಬದಲಿಗೆ ಕೊಲೆ ಎಂಬುದು ದೃಢಪಟ್ಟಿತ್ತು. ಅಷ್ಟೇ ಅಲ್ಲ ವೀಕ್ಷಕರೇ, ಜೊತೆಗೆ ಘಟನೆಯ ಸಮಯದಲ್ಲಿ ಅಮೃತ ಚೌಹಾಣ್ ಮೊಬೈಲ್ ಅಪರಾಧ ನಡೆದ ಸ್ಥಳದಲ್ಲಿದ್ದಿದ್ದು ಮೊಬೈಲ್ ಟವರ್ ಲೊಕೇಶನ್ನಿಂದ ದೃಢಪಟ್ಟಿತ್ತು. ಅಮೃತ ಚೌಹಾಣ್ ಕಾಲ್ ಡೀಟೇಲ್ಸ್ ರೆಕಾರ್ಡ್ ಪರಿಶೀಲಿಸಿದಾಗ ಆಕೆ ಸುಮಿತ್ ಮತ್ತು ಸಂದೀಪ್ ಜೊತೆ ಸಂಪರ್ಕದಲ್ಲಿರೋದು ಕೂಡ ದೃಢಪಟ್ಟಿತ್ತು. ಬಳಿಕ ದೆಹಲಿ ಪೊಲೀಸರು ಉತ್ತರ ಪ್ರದೇಶದ ಮೊರದಾಬಾದ್ನಲ್ಲಿದ್ದ ಆರೋಪಿಗಳನ್ನ ಪತ್ತೆ ಹಚ್ಚಿ ವಶಕ್ಕೆ ತೆಗೆದುಕೊಂಡ್ರು. ಅಮೃತ ಚೌಹಾಣ್ಲನ್ನ ವಿಚಾರಣೆಗೊಳಪಡಿಸಿದಾಗ ಆಕೆ ಕೊಲೆ ಮಾಡಿರೋದನ್ನ ಒಪ್ಪಿಕೊಂಡಿದ್ದಾಳೆ.
ಆಕೆಯ ಮಾಹಿತಿ ಆಧಾರದ ಮೇಲೆ ಸುಮಿತ್ ಮತ್ತು ಸಂದೀಪ್ರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. Speed Trust Law.